ಪ್ರಿಯ ವೀಕ್ಷಕರೇ, ಸ್ವಾಗತ ಸುಸ್ವಾಗತ. ಈ kalki ಚಾನಲನ್ನು ಬೆಳೆಸಿ, ಉಳಿಸಿ ಮತ್ತು ಪ್ರೋತ್ಸಾಹಿಸಿ. ಪ್ರೇಕ್ಷಕರೇ, ನಿಮಗೊಂದು ಆಶ್ಚರ್ಯ ಆಗ್ತಿರಬೇಕು, ಇದೇ ತಮ್ನೈನಲ್ಲಿ ಭಾರತ ಮತ್ತು ಅದರ ಮಕ್ಕಳು ಮತ್ತು ವಿಶೇಷ ಮಕ್ಕಳು ಎಂದಿದೆಯಲ್ಲ ಅಂತ. ಬನ್ನಿ ಒಂದು ರೌಂಡ್ ನೋಡ್ಕೊಬರೋಣ. ಭಾರತದ ಮಕ್ಕಳು ಮತ್ತು ವಿಶೇಷ ಮಕ್ಕಳು ಯಾರೆಂದು ತಿಳಿಯೋಣ. ಹೋಗೋಣವೇ? ಭಾರತದ ಮಕ್ಕಳು ಮತ್ತು ಅದರ ವಿಶೇಷ ಮಕ್ಕಳು ಅಂದರೆ ಭಾರತದ ರಾಜ್ಯಗಳು ಮತ್ತು ಕೇಂದ್ರ ಆಡಳಿತ ಪ್ರದೇಶಗಳ ಬಗ್ಗೆ. ಚಂಡೀಗರ್ ಇದು ಪಂಜಾಬ್ ಮತ್ತು ಹರಿಯಾಣ ಇವೆರಡಕ್ಕೂ ರಾಜಧಾನಿ ಮತ್ತು ತಾಲೂಕು ಸಿಟಿಯೂ ಸಹ ಆಗಿದೆ. ಲಕ್ಷದ್ವೀಪ ಇದರ ರಾಜಧಾನಿ ಕವರತ್ತಿ. ಡಯ್ಯು ಮತ್ತು ಡಾಮನ್ ಇದರ ರಾಜಧಾನಿ ದಾದರ್ ಮತ್ತು ಹವೇಲಿ. ಇವೆಲ್ಲ ದ್ವೀಪಗಳು. ಲಡಾಖ್ ಇದರ ರಾಜಧಾನಿ ಲೇಹ್ ಮತ್ತು ಕಾರ್ಗಿಲ್. ಒಮ್ಮೆ ಪಾಕಿಸ್ತಾನ ಈ ಪ್ರದೇಶವನ್ನು ಕಬಳಿಸಲು ಯುದ್ಧ ಮಾಡಿತ್ತು. ಅಂಡಮಾನ್ ನಿಕೋಬಾರ್ ಇದರ ರಾಜಧಾನಿ ಪೋರ್ಟ್ ಬ್ಲೇರ್. ಇದಕ್ಕೆ ಹೊಸ ಹೆಸರು ಶ್ರೀ ವಿಜಯಪುರಂ ಎಂದು ಹೆಸರಿಟ್ಟಿದ್ದಾರೆ. ಪುದುಚೇರಿ ಇದರ ಭಾಷೆ ತಮಿಳು ಮತ್ತು ಮಲಯಾಳಂ ಭಾಷೆ. ಜಮ್ಮು ಮತ್ತು ಕಾಶ್ಮೀರ ಇದು ಭಾರತದ ತಲೆ ಶ್ರೀನಗರ. ದೆಹಲಿ ಇದು ಭಾರತದ ರಾಜಧಾನಿಯಾಗಿದೆ. ಇಲ್ಲಿಂದನೇ ಎಲ್ಲ ಕೆಲಸ ಕಾರ್ಯಗಳು ದೇಶಾದ್ಯಂತ ನಡೆಯುತ್ತದೆ. ಈಗ ನೀವು ಕೇಳಿದ್ದು ಕೇಂದ್ರ ಆಡಳಿತ ಪ್ರದೇಶಗಳು ಅಂದರೆ ವಿಶೇಷ ಮಕ್ಕಳು, ಭಾರತದ ವಿಶೇಷ ಮಕ್ಕಳು. ರಾಜಸ್ಥಾನ ಇದರ ರಾಜಧಾನಿ ಜೈಪುರ. ಇದು ಅರಮನೆಗಳ ತವರೂರಿಗೆ ಪ್ರಸಿದ್ಧವಾಗಿದೆ. ಶ್ರೀರಾಮ ಮತ್ತು ಶ್ರೀಕೃಷ್ಣರ ತವರೂರು ಉತ್ತರ ಪ್ರದೇಶ. ಲಕ್ನೋ ಇದರ ರಾಜಧಾನಿ. ಉತ್ತರಾಖಂಡ ಇದರ ರಾಜಧಾನಿ ಡೆಹ್ರಾಡೂನ್. ಭಾರತದ ಮಧ್ಯದಲ್ಲಿದೆ ಮಧ್ಯಪ್ರದೇಶ. ಇದರ ರಾಜಧಾನಿ ಭೋಪಾಲ್. ಪಂಜಾಬ್ ಚಂಡೀಗರ್.
ಒಂದು ಕಾಲದಲ್ಲಿ ಡ್ರಗ್ಸ್ ರಾಜ್ಯವೆಂಬ ಅಪಕೀರ್ತಿ ಪಡೆದಿತ್ತು. ಜಾರ್ಖಂಡ್, ಇದು ಇದರ ರಾಜಧಾನಿ ರಾಂಚಿ. ಈ ರಾಂಚಿಯಲ್ಲೇ ಹುಟ್ಟಿ ಬೆಳೆದ ಧೋನಿ ಎಂಬ ಸೈಲೆಂಟ್ ಮ್ಯಾನ್ ಭಾರತಕ್ಕೆ ಎರಡನೇ ವಿಶ್ವಕಪ್ ತಂದುಕೊಟ್ಟರು. ಹಿಮಾಚಲ ಪ್ರದೇಶ, ಇದರ ರಾಜಧಾನಿ ಶಿಮ್ಲಾ. ಶಿಮ್ಲಾ ಇದರ ರಾಜಧಾನಿ. ಹರಿಯಾಣ, ಇದರ ರಾಜಧಾನಿ ಚಂಡೀಗಢ. ಛತ್ತೀಸ್ಗಢ, ಇದರ ರಾಜಧಾನಿ ರಾಯಪುರ. ಆಂಧ್ರ ಪ್ರದೇಶ, ಇದರ ರಾಜಧಾನಿ ಅಮರಾವತಿ. ಇದಕ್ಕೂ ಮೊದಲು, ವಿಂಗಡಣೆ ಆಗುವ ಮೊದಲು ಹೈದರಾಬಾದನ್ನು ರಾಜಧಾನಿಯನ್ನಾಗಿತ್ತು, ಈಗ ಅಮರಾವತಿಯಾಗಿದೆ. ಗುಜರಾತ್, ಇದರ ರಾಜಧಾನಿ ಗಾಂಧಿನಗರ. ಬಿಹಾರ, ಇದರ ರಾಜಧಾನಿ ಪಾಟ್ನಾ. ಇಲ್ಲೇ ಬುದ್ಧ ಹುಟ್ಟಿದ್ದು, ಬುದ್ಧನಿಗೆ ಜ್ಞಾನ ಉದಯ ಆಗಿದ್ದು ಈ ರಾಜ್ಯದಲ್ಲೇ. ಮಿಜೋರಾಂ, ಇದರ ರಾಜಧಾನಿ ಐಜ್ವಾಲ್. ಇದರ ರಾಜಧಾನಿ ಮತ್ತೊಮ್ಮೆ ಐಜ್ವಾಲ್. ಮಣಿಪುರ, ಇಂಫಾಲ ಇದರ ರಾಜಧಾನಿ. ಸಿಕ್ಕಿಂ, ಇದು ಒಂದು ಭಾರತದ ಈಶಾನ್ಯ ರಾಜ್ಯಗಳಲ್ಲಿ ಒಂದಾಗಿದೆ. ಸಿಕ್ಕಿಂನ ರಾಜಧಾನಿ ಗ್ಯಾಂಗ್ಟಾಕ್. ನಾಗಾಲ್ಯಾಂಡ್, ಇದರ ರಾಜಧಾನಿ ಕೊಹಿಮಾ. ಇದು ತ್ರಿಪುರ, ಇದರ ರಾಜಧಾನಿ ಅಗರ್ತಳ. ಅಗರ್ತಳ ತ್ರಿಪುರ ರಾಜಧಾನಿ. ಅರುಣಾಚಲ ಪ್ರದೇಶ, ಇದರ ರಾಜಧಾನಿ ಇಟಾನಗರ. ಈ ಅರುಣಾಚಲ ಪ್ರದೇಶಕ್ಕಾಗಿ ಚೀನಾವು ಆಗಾಗ್ಗೆ ಭಾರತದೊಂದಿಗೆ ಕಿರಿಕಿರಿ ಮಾಡಲು ಪ್ರಯತ್ನಿಸುತ್ತಿದೆ. ಅಸ್ಸಾಂ, ಇದರ ರಾಜಧಾನಿ ದಿಸಾಪುರ. ಮೇಘಾಲಯ, ಇದರ ರಾಜಧಾನಿ ಶಿಲಾಂಗ್. ಕರ್ನಾಟಕ, ಈ ಕರ್ನಾಟಕವು ಭಾರತದಲ್ಲೇ ಶಾಂತಿಯುತವಾದ ರಾಜ್ಯವೆಂದು ಹೆಸರು ಪಡೆದಿದೆ. ಇದರ ರಾಜಧಾನಿ ಬೆಂಗಳೂರು. ಈ ಬೆಂಗಳೂರಿಗೆ silicon city, silicon garden, garden city, I T city ಎಂದು ಸಹ ಕರೆಯುತ್ತಾರೆ. ಕೇರಳ, ಈ ಕೇರಳ ರಾಜ್ಯವನ್ನು ದೇವರ ನಾಡು ಎಂದು ಕರೆಯುತ್ತಾರೆ ಮತ್ತು ಇದರ ರಾಜಧಾನಿ ತಿರುವನಂತಪುರ. ತೆಲಂಗಾಣ, ಇದರ ರಾಜಧಾನಿ ಹೈದರಾಬಾದ್. ಇದನ್ನು ಮುತ್ತಿನ ನಗರಿ ಎಂದು ಸಹ ಕರೆಯುತ್ತಾರೆ.
ಒರಿಸ್ಸಾ, ಇದರ ರಾಜಧಾನಿ ಭುವನೇಶ್ವರ ಮತ್ತು ಈ ಒರಿಸ್ಸಾದಲ್ಲಿ ಪುರಿ ಜಗನ್ನಾಥನ ದೇವಾಲಯವಿದೆ ಮತ್ತು ಇದು ಅತಿ ಹೆಚ್ಚು ಪ್ರಸಿದ್ಧವಾಗಿದೆ ಈ ಒರಿಸ್ಸಾದಲ್ಲಿ. ತಮಿಳುನಾಡು, ಇದರ ರಾಜಧಾನಿ ಚೆನ್ನೈ. ಈ ಚೆನ್ನೈಗೆ ಶೃಂಗಾರ ಸಿಟಿ ಎಂದು ಸಹ ಕರೆಯುತ್ತಾರೆ. ಮಹಾರಾಷ್ಟ್ರ, ಇದರ ರಾಜಧಾನಿ ಮುಂಬೈ ಮತ್ತು ಈ ಮುಂಬೈಯನ್ನು ಭಾರತದ ವಾಣಿಜ್ಯ ರಾಜಧಾನಿ ಎಂದು ಕರೆಯುತ್ತಾರೆ. ಇವೇ ನೋಡಿ ಭಾರತದ ಮಕ್ಕಳು ಮತ್ತು ಅದರ ವಿಶೇಷ ಮಕ್ಕಳು ಅಂತ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಬೆಳೆಸಿ. ಧನ್ಯವಾದಗಳು.